ಉಪರಾಷ್ಟ್ರಪತಿಯವರು ಏನು ರಾಜೀನಾಮೆ ಕೊಟ್ಟು ಎಲ್ಲರಿಗೂ ಶಾಕ್ ಆಗಿದೆ. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಸದನ ನಡೆಸ್ಬಿಟ್ಟು ಸಾಯಂಕಾಲ ರಾಜೀನಾಮೆ ಕೊಟ್ಟಿದ್ದಾರೆ, ರಾಜೀನಾಮೆ ಕೊಡಿಸಿದ್ದಾರೆ ಅಂತ ಎಲ್ಲ ಮಾಹಿತಿಗಳು ಬರ್ತಾ ಇದೆ. ಅದೊಂದು ಒಳ್ಳೆಯ ಘಟನೆ ಕೂಡ ಅಲ್ಲ. ಆಮೇಲೆ ಎಲ್ಲ ಒಂದು ಒತ್ತಾಯ ಹಾಕಿ ಇಟ್ಟು ಅವ್ರಿಗೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ನಡೀತಾ ಇದೆ. ಅದು ಅವರ ಪಕ್ಷದ ಮುಖಂಡರು ಉತ್ತರ ಕೊಡಬೇಕು. ಎರಡನೇದಾಗಿ, ಮೊನ್ನೆ ಏನು ಸುಪ್ರೀಂ ಕೋರ್ಟಲ್ಲಿ EDಗೆ ಛೀಮಾರಿ ಹಾಕಿದ್ದಾರೆ, ಅದು ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಮತ್ತು EDಗೆ ಒಂದು ಕಪಾಳ ಮೋಕ್ಷ ಅಂತ ನಾವು ಹೇಳಬೇಕಾಗ್ತದೆ. ನಾವು ಮುಂಚೆಯಿಂದ ಹೇಳ್ಕೊಂಡು ಬರ್ತಾ ಇದ್ವಿ, ಈ CBI, ED, income ಟ್ಯಾಕ್ಸ್ನ ತಮ್ಮ ಮುಂಚೂಣಿ ಘಟಕಗಳಾಗಿ ಪರಿವರ್ತನೆ ಮಾಡಿಕೊಂಡು ಯಾರು ವಿರೋಧ ಪಕ್ಷ ನಾಯಕರು ಹತ್ತಿಕ್ಕುವಂಥ ಕೆಲಸ BJP ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ ನಾವು ಹೇಳ್ತಾ ಇದ್ವಿ. ಅದು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟಿಂದ ಸಾಬೀತಾಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಮೇಲೆ ಏನು ಆರೋಪ ಮಾಡಿದರು, ಅದು ನಿರಾಧಾರ ಆರೋಪ. ಅದರಿಂದ ಇವತ್ತು ಮತ್ತೆ ಮತ್ತೆ ಬೇಕಂತ ಹೇಳ್ಬಿಟ್ಟು karnataka ದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ಕಾಂಗ್ರೆಸ್ ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಅವ್ರದ್ದು ಯಾವುದೇ ಪಾತ್ರ ಇಲ್ಲದರೂ ಕೂಡ ಮೂಡ ಹಗರಣದಲ್ಲಿ ಅವ್ರನ್ನ ಸಿಕ್ಕಾಕ್ಸಂತಹ ಪ್ರಯತ್ನ ಮಾಡಿದ್ದಾರೆ. ಆದರೆ ಇವತ್ತು ಸುಪ್ರೀಂ ಕೋರ್ಟಿನ ದೊಡ್ಡ ಒಂದು ಐತಿಹಾಸಿಕ ಒಂದು ತೀರ್ಮಾನಗಳು, ಅವರ ಹೇಳಿಕೆ ಮತ್ತು ಅವರ ಜಡ್ಜ್ಮೆಂಟು ಎಲ್ಲ ಇಡೀ ದೇಶಕ್ಕೆ ಒಂದು ಸಂದೇಶ. ಯಾರೂ ಕೂಡ ಅಧಿಕಾರದಲ್ಲಿ ಯಾರೇ ಇರಲಿ, ಎಸ್ಪೆಷಲಿ ಈ ಘಂಟಾ ಘಟನಾ CBI, EDಯನ್ನು ಯಾರೂ ದುರ್ಬಳಕೆ ಮಾಡ್ಕೋಬಾರ್ದು ಮತ್ತು ರಾಜಕೀಯವಾಗಿ ಅದನ್ನು ಬಳಸ್ಕೊಳ್ಳೋಕೆ ಹೋಗಬಾರ್ದು. ರಾಜಕೀಯ ಹೊರಟಿದ್ದಾರೆ. ಅದರಿಂದ ಇವತ್ತು ಒಂದು ದೊಡ್ಡ ಸಂದೇಶ ಕೊಟ್ಟಿದೆ. ನಮ್ಮ ಸರ್ಕಾರ 2 ವರ್ಷ ಈಗಾಗಲೇ ಆಗಿದೆ. ಜನಪರ ಕಾರ್ಯಕ್ರಮ ಹಾಕ್ಕೊಂಡು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ಮಾಡ್ತಾ ಇದೆ. ನಮಗೆ ಬರುವಂತಹ ಹಲವಾರು ಕಾರ್ಯಕ್ರಮಗಳನ್ನು ಕೊಡ್ತಾ ಇಲ್ಲ ಅವರು. karnataka ದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರ ಇದೆ ಅಂತ ಮಾತ್ರ ಮಾಡ್ತಾರೆ. 5 ಕೇಂದ್ರ ಮಂತ್ರಿಗಳಿದ್ದಾರೆ, ಈ 17-20 ಜನ MPಗಳಿದ್ದಾರೆ. ಆದರೂ ಕೂಡ karnataka ಕ್ಕೆ ಅನ್ಯಾಯ ಆಗ್ತಾ ಇದೆ. ಇವತ್ತು ವಿಶೇಷವಾಗಿ ನಾವು ಹೇಳಬೇಕಂತ ಈ ಭಾಗದಲ್ಲಿ ಮಹದಾಯಿ ವಿಚಾರವಾಗಿ ಇವತ್ತು ನಮ್ಮ ಜೋಶಿಯವರು ಯಾವುದೇ ರೀತಿ ಸಹಕಾರ ಕೊಡ್ತಾ ಇಲ್ಲ. ಅವ್ರು ಹೇಳಿದರು 2 ವರ್ಷ ಹಿಂದೆ, ನಿಮಗೆಲ್ಲ ವಿಜಯೋತ್ಸವಕ್ಕೆ, ನಮಗೆಲ್ಲ ಕಾಂಗ್ರೆಸ್ನವ್ರಿಗೆ ವಿಜಯೋತ್ಸವ ಕರಿತೀವಿ ನಾವು ಅಂತ ಹೇಳಿದರು. ಅದಾಗಿ 2 ವರ್ಷ ಆಯಿತು. ಇವತ್ತು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡ್ಸೋಕ್ಕಾಗ್ತಾ ಇಲ್ಲ ಅವ್ರಿಗೆ, ಕೊಡ್ಸೋಕೆ ಆಗ್ತಾ ಇಲ್ವೋ, ಕೊಡಬಾರ್ದು ಅಂತ ಮಾಡ್ತಾರೆ, ಗೊತ್ತಿಲ್ಲ ನಮಗೆ. ಅದೇ ರೀತಿ ಮೇಕೆದಾಟು ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಇರ್ಬೋದು. ಒಟ್ಟಾರೆ ಕೇಂದ್ರ ಸರ್ಕಾರ ನಮ್ಗೆ ಯಾವುದೇ ಹೆಚ್ಚು ಅಧಿಕಾರ ಮತ್ತು ಶಕ್ತಿ ಸಿಗ್ತಾ ಇಲ್ಲ. ನಮ್ಮ ಫೈನಾನ್ಷಿಯಲ್ ರೆಸ್ಟ್ರೆಂಟ್ ಮಾಡ್ತಾ ಇದೆ, ನಮ್ಮ ಪಾಲಿಗೆ ಬರುವಂಥ ಟ್ಯಾಕ್ಸ್ಗಳು ಬರ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಆಮೇಲೆ DK Shivakumar ಕೂಡ ಡೆಲ್ಲಿಯಲ್ಲಿ ಭೇಟಿ ಮಾಡಿ ಅದು ಮನವಿ ಕೂಡ ಮಾಡಿದರು. ಆ ಹಿನ್ನೆಲೆಯಲ್ಲಿ ಆದರೂ ಕೂಡ ನಾವು karnataka ದಲ್ಲಿ ನಮ್ಮ ಸರ್ಕಾರ ಪ್ರಾಮಾಣಿಕವಾಗಿ ಜನರ ಕೆಲಸನ ಮಾಡ್ತಾ ಇದ್ದೀವಿ.
ಈಗ ಕೇಂದ್ರ ಸರ್ಕಾರದಲ್ಲಿ ಅಧಿವೇಶನ ನಡೀತಾ ಇದ್ದರೆ ಮೂರು ವಿಷಯಗಳನ್ನು ಕಾಂಗ್ರೆಸ್ ಇಟ್ಕೊಂಡಿತ್ತು. ED ದಾಳಿ ಇರ್ಬೋದು, ನ್ಯಾಯಮೂರ್ತಿ ವರ್ಮಾ ಅವರ ಮನೆಯಲ್ಲಿ ಸಿಕ್ಕಂಥ ಹಣ ಇರ್ಬೋದು, ಪೆಹಲ್ಗಾಮ್ ಘಟನೆ. ಈ ಮೂರನ್ನು ಚರ್ಚೆಗೆ ಬಂದರೆ ಎಲ್ಲಿ ಕೇಂದ್ರ ಸರ್ಕಾರಕ್ಕೆ ಮುಜುಗರ ಆಗುತ್ತೆ ಅನ್ನೋ ಉದ್ದೇಶದಿಂದ ಧನ್ಕರ್ ಉಪರಾಷ್ಟ್ರಪತಿ ರಾಜೀನಾಮೆ ಕೊಡ್ಸಕ್ಕೆ ಮುಂದಾದ್ರ?
ಅಲ್ಲ, ಅದು ಕೂಡ ಯಾವುದೋ ಒಂದು ವಿಚಾರ ಎತ್ತುವಾಗ ಲೋಕಸಭೆಯಲ್ಲಿ ಅದು ಚರ್ಚೆ ಆಗೋ ಟೈಮಲ್ಲಿ ಇಲ್ಲಿ ರಾಜ್ಯಸಭೆಯಲ್ಲಿ ನಮ್ಮ ವಿರೋಧ ಪಕ್ಷ ಕೊಟ್ಟಂತಹ ಏನು ಅಡ್ಜರ್ನ್ಮೆಂಟ್ ಮೋಷನ್ನ ಅಕ್ಸೆಪ್ಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರು ಪಾಪ ಧನ್ಕರ್ ಅವರು ಏನು ಮಾಡಬೇಕು ಕಾನೂನು ರೀತಿಯಲ್ಲಿ ಮಾಡಿದ್ದಾರೆ. ಅಡ್ಜರ್ನ್ಮೆಂಟ್ ಕೊಟ್ಟ ತಕ್ಷಣ ತಗೊಳ್ಳೇಬೇಕಾಗ್ತದೆ. ಅದು ಮಾಡಿದ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೇಳಲಿಲ್ಲ, ನರೇಂದ್ರ ಮೋದಿ ಅವ್ರು ಕೇಳಲಿಲ್ಲ, ಲೀಡರ್ ಆಫ್ the Lok Sabha ಕೇಳಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಬಹುಶಃ ಆಗಿರ್ಬೋದು ಅಂತ ಒಂದು. ಯಾಕಂದರೆ ಮೂರು ವಿಚಾರಗಳು ಈ ರಾಜ್ಯ ದೇಶದ ಜನತೆಗೆ ಗೊತ್ತಾಗಬೇಕು. ಆ ಅಟ್ಯಾಕ್ ಬಗ್ಗೆ ಗೊತ್ತಾಗಿರಬೇಕು, ಮತ್ತು ಈ ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜು ವರ್ಮಾ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ಅಲಹಾಬಾದ್ ಕಳಿಸಿದ್ದಾರೆ. ಮತ್ತು ಇನ್ನು ಮೂರನೇ ವಿಚಾರ ಈಗಾಗಲೇ ಹೇಳ್ದಂಗೆ ಈ ಮೂರು ವಿಚಾರಗಳು ಬಹಳಷ್ಟು ಇಂಪಾರ್ಟೆಂಟ್ ವಿಚಾರಗಳು. ಆ ಚರ್ಚೆ ಆಗಲೇಬೇಕು. ಅದು ರಾಜ್ಯಸಭಾವೂ ಆಗಬೇಕು, ಲೋಕಸಭಾ ಆಗಬೇಕು. ಈಗ ರಾಜ್ಯಸಭೆಯಲ್ಲಿ ಧನ್ಕರ್ ಅವರು ಅದನ್ನು ಪರ್ಮಿಷನ್ ಕೊಟ್ಟರು ಅಂತ ಇವತ್ತು ಬಹುಶಃ ಅವ್ರಿಗೆ ಕೇಳದೆ ಮಾಡೋಕ್ಕೆ ರಾಜೀನಾಮೆ ಕೊಡಿಸಿದ್ದಾರೆ. ಅದೊಂದು ದುರ್ದೈವ ಅಂತ ಹೇಳಬೇಕಾಗ್ತದೆ.
ಸರ್, ಈಗ GST ಸಲುವಾಗಿ ಹೆಲ್ಪ್ಲೈನ್ ಮಾಡ್ತೀನಿ ಅಂತ BJP ಇವ್ರಿಗೆ ಏನು ಪವರ್ ಇದೆ ಅಂತ ಮಾಡಲಿಕ್ಕೆ? GST ಒಂದು ರಾಜ್ಯದಲ್ಲಿ ಹೆಲ್ಪ್ಲೈನ್ ಮಾಡ್ತೀವಿ, ರಾಜ್ಯ ಸರ್ಕಾರ 40 ಲಕ್ಷ ಮೇಲೆ GST ಹಾಕ್ಲಿಕ್ಕೆ ಹೊಂಟಿದೆ ಅಂತೇಳಿ ಒಂದು ಹೆಲ್ಪ್ಲೈನ್ ಮಾಡಿ ಕಂಪ್ಲೇಂಟ್ ಕೊಡಿ ನಮ್ಗೆ ಅಂತೇಳಿ BJP ಅವ್ರು ಮುಂದಾಗ್ತಾರೆ.
ಬೇಕಂತಾನೆ ನಮ್ಮ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಅವರು BJP ಮಾಡ್ತಾ ಇದ್ದಾರೆ. GST ವಿಶೇಷವಾಗಿ ಎಲ್ಲ ಡೈರೆಕ್ಷನ್ಸು ಡೆಲ್ಲಿಯಿಂದಲೇ ಬರೋದು, ಫೈನಾನ್ಸ್ ಮಿನಿಸ್ಟ್ರಿಯಿಂದಲೇ ಬರೋದು. ಅದರಿಂದ ಇವೆಲ್ಲ ಸೇರಿ ಬೇಕಂತಾನೆ ಇವ್ರು ಮಾಡಿ ತಪ್ಪನ್ನು ಮುಚ್ಕೊಳ್ಳೋಕ್ಕೆ ನಮಗೆ ನಮ್ಮೆಲ್ಲ ರಾಜ್ಯ ಸರ್ಕಾರ ಮಾಡ್ತಾರೆ. ಅದು ಜನರಿಗೆ ನಾವು ಹೇಳೋಂಥ ಕೆಲಸ ನಾವು ಮಾಡ್ತೀವಿ.
Confidence sir, confidence.